ಸ್ನೇಹಿತರೆ ನಮಸ್ಕಾರ. ಮದುವೆ ಆಗುವಂತ ಒತ್ತಾಯಿಸಿದ್ದ ಮಹಿಳೆಯನ್ನ ಪ್ರೇಮಿಯೊಬ್ಬ ಚಾಕು ಇರಿದು ಕೊಲೆ ಮಾಡಿರುವಂತ ಘಟನೆ ಬೆಂಗಳೂರಿನ ಕೆಜೆಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಮೃತ ಮಹಿಳೆಯನ್ನ ರೇಣುಕಾ ಅಂತ ಗುರುತಿಸಲಾಗಿದೆ. ಈ ಘಟನೆಗೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಅಕ್ಟೋಬರ್ ಮೂವತ್ತೊಂದರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಪ್ರಕರಣ ಸಂಬಂಧ ಆರೋಪಿ ಅಂಬೇಡ್ಕರ್ ಅಲಿಯಾಸ್ ಕುಟ್ಟಿ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ರೇಣುಕಾ ತನ್ನ ಪತಿಯಿಂದ ದೂರ ಇದ್ದಿದ್ಲು. ಆಕೆಗೆ ಒಂದು ಮಗು ಸಹ ಇತ್ತು. ಜೀವನ ತಕ್ಕ ಮಟ್ಟಿಗೆ ಸಾಗ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಬ್ಯಾನರ್ ಪ್ರಿಂಟಿಂಗ್ ಮಾಡುವ ಕೆಲಸ ಮಾಡಿಕೊಂಡಿದ್ದ ಕುಟ್ಟಿ ಎಂಬಾತನ ಪರಿಚಯ ಆಗಿತ್ತು. ಬಳಿಕ ಸ್ನೇಹ ಪ್ರೀತಿಗೆ ತಿರುಗಿದ್ದು ಮದುವೆಯಾಗುವಂತೆ ಕುಟ್ಟಿಯನ್ನ ರೇಣುಕಾ ಒತ್ತಾಯ ಮಾಡಿದ್ದಾಳಂತೆ. ಕೆಲವು ದಿನಗಳಿಂದ ರೇಣುಕಾ ಕುಟ್ಟಿ ಬಳಿ ಮದುವೆಯಾಗುವಂತೆ ಒತ್ತಾಯ ಮಾಡ್ತಾ ಇದ್ಲು. ನಿನ್ನ ಬಳಿ ಮಾತನಾಡಬೇಕು ಬಾ ಅಂತ ರೇಣುಕಾಳನ್ನ ಕರೆದಿದ್ದಾನಂತೆ ಆರೋಪಿ. ಪಿಳ್ಳಣ್ಣ ಗಾರ್ಡನ್ ಬಿಬಿಎಂಪಿ ಶಾಲೆ ಬಳಿ ಆಕೆಗೆ ಎಂಟು ಬಾರಿ ಚಾಕುವಿನಿಂದ ಇರಿದಿದ್ದ. ಕೂಡಲೇ ರೇಣುಕಾ ಅವಳನ್ನ ಸ್ಥಳೀಯರು ಆಸ್ಪತ್ರೆಗೆ ದಾಖಲು ಮಾಡಿದ್ರು ಕೂಡ ಚಿಕಿತ್ಸೆ ಫಲಿಸದೆ ಆಕೆ ಮೃತಪಟ್ಟಿದ್ದಾಳೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಆರೋಪಿ ಕುಟ್ಟಿಯನ್ನ ಬಂಧಿಸಿ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಸ್ನೇಹಿತರೆ, ಒಟ್ಟಾರೆ ಗಮನಿಸಬೇಕಾಗತ್ತೆ, ಇತ್ತೀಚಿನ ದಿನಮಾನಗಳಲ್ಲಿ ಇಂತಹದ್ದೇ ಘಟನೆಗಳು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾನೆ ಇರ್ತವೆ. ಈ ಘಟನೆಗಳನ್ನು ನಾವು ನೋಡ್ತಾ ಇರ್ತೀವಿ. ಸಾಮಾನ್ಯವಾಗಿ ಕೆಲವೊಂದಿಷ್ಟು ಸುದ್ದಿಗಳನ್ನು ನಾವು ದಿನನಿತ್ಯ ಕೇಳ್ತಾ ಇರ್ತೀವಿ. ಆದರೂ ಕೂಡ ಅಂತಹದೇ ತಪ್ಪು ಮತ್ತೆ ಮತ್ತೆ ಮಹಿಳೆಯರಿರ್ಬೋದು ಅಥವಾ ಪುರುಷರು ಮಾಡ್ತಾ ಇರುವಂಥದ್ದು ವಿಪರ್ಯಾಸವೇ ಸರಿ. ಅದು ಕೂಡ ಬೆಂಗಳೂರಿನಲ್ಲಿ ಇಂತಹ ಘಟನೆಗಳು ಜಾಸ್ತಿ ಆಗ್ತಾನೆ ಇವೆ. ಅಕ್ರಮ ಸಂಬಂಧ ಇರ್ಬೋದು, ಮತ್ತೊಂದು ಮಗದೊಂದು ಅಂತ ವಿಪರೀತ ಮಟ್ಟಕ್ಕೆ ಹೋಗ್ತಾ ಇದೆ. ಸೊ ಒಂದು ಆಸೆ ಏನೋ ಇಟ್ಕೊಂಡು, ಆಸೆ ಆಕಾಂಕ್ಷೆ ಅಥವಾ ಮತ್ತೊಂದು ಮಗದೊಂದು ಇಟ್ಕೊಂಡು ಪ್ರೀತಿ ಅಂತ ಹೋಗ್ತಾರೆ. ಅದು ಇನ್ನೇನೋ ಆಗತ್ತೆ. ಅದಾದ ಮೇಲೆ ಮತ್ತೆ ಕೊಲೆಯಲ್ಲಿ ಅದು ಅಂತ್ಯ ಆಗಿರುವಂಥ ಘಟನೆಗಳನ್ನು ನಾವು ನೋಡ್ತಾ ಇರ್ತೀವಿ. ಆದರೆ ಒಂದು ಮಗು ಈಗ ಇವರಿಬ್ಬರ ನಡುವೆ ಅನಾಥ ಆಯಿತು. ಆಕೆಗೆ ಮುಂಚೆ ಮದುವೆ ಆಗಿತ್ತು, ಮಗು ಆಗಿತ್ತು. ಆ ಸಂದರ್ಭದಲ್ಲಿ ವಿಚ್ಛೇದನವನ್ನು ಕೊಟ್ಟು ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ಲು. ಸೊ ಇಂಥ ಸಂದರ್ಭದಲ್ಲಿ ತನಗೊಬ್ಬ ಆಸರೆ ಆಗಿರಬೇಕು, ಆಸೆ ಆಕಾಂಕ್ಷೆಗಳು ಎಲ್ರಿಗೂ ಕೂಡ ಸಹಜ, ಬಂದೇ ಬರ್ತವೆ. ಸೊ ತನಗೆ ಭವಿಷ್ಯದಲ್ಲಿ ಒಬ್ಬ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಕೆ ಇನ್ನೊಬ್ಬನ ಪರಿಚಯ ಆಗುತ್ತೆ. ಈತ ಕುಟ್ಟಿ ಅಂತ ಆತನ ಪರಿಚಯ ಮಾಡ್ಕೊಳ್ತಾಳೆ. ಪರಿಚಯ ಮಾಡ್ಕೊಂಡಂಥ ಸಂದರ್ಭದಲ್ಲಿ ದಿನನಿತ್ಯ ಮಾತಾಡಿಸ್ತಾರೆ, ಮತ್ತೊಂದು ಮಗದೊಂದು ಎಲ್ಲ ನಡೆದಿರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತಂತ ಹೇಳಿದ್ರೆ, ಮದುವೆ ಆಗು, ಸುಖ ಸುಮ್ಮನೆ ಯಾಕೆ ಪ್ರೀತಿ ಮಾಡ್ತೀಯ, ಇದೆಲ್ಲ ಮೋಸದ ಪ್ರೀತಿನ, ಹಾಗಾದರೆ ಸುಖ ಸುಮ್ಮನೆ ಲವ್ ಮಾಡೋದು ಬೇಡ, ಇಬ್ಬರು ಮದುವೆ ಆಗೋಣ ಅಂತ ಕೇಳಿದ್ದಾಳೆ ಎನ್ನುವಂಥ ಆರೋಪ ಆಕೆ ಮೇಲೆ ಇರುವಂಥದ್ದು. ಅಷ್ಟು ಕೇಳಿದ್ದೇ ತಡ ಈತ ಏನು ಮಾಡಿದ್ದಾನಂತ ಹೇಳಿದ್ರೆ ಆಕೆನ ಕೊಲೆ ಮಾಡಿದ್ದಾನೆ. ಬಾ ಅಂತ ಕರೆದ್ಬಿಟ್ಟು ಗಾರ್ಡನಲ್ಲಿ ಕರ್ಕೊಂಡೋಗಿ ಚಾಕು ಇರಿದು ಕೊಲೆ ಮಾಡಿದ್ದಾನೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಆತ ವಿಚಾರಣೆ ನಡೆಸ್ತಾ ಇದ್ದಾನೆ, ಜೈಲಿಗೆ ಹೋಗ್ತಾನೆ, ಆ ಪ್ರಶ್ನೆ ಬೇರೆ. ಆದರೆ ಇಲ್ಲಿ ಒಂದು ಆಸೆಗೋಸ್ಕರ ಹೋಗಿರುವಂಥ ಮಹಿಳೆ ಕೊಲೆ ಆಗಿದ್ದಾಳೆ, ತನ್ನ ಮಗು ಇಲ್ಲಿ ಅನಾಥ ಆಗಿಬಿಟ್ಟಿದೆ. ಸೊ ಮಗು ನೋಡಿ ಈಗ ಅನಾಥ ಆಗಿದೆ, ಯಾರು ನೋಡ್ಕೊಳ್ತಾರೆ? ಮೊದಲನೇ ಗಂಡನಿಗೆ ವಿಚ್ಛೇದನ ಕೊಟ್ಟಿದ್ದಾಳೆ, ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ದಾಳೆ. ಜೊತೆಗೆ ಈಗ ಯಾವನೋ ಸ್ನೇಹ ಅಂತ ಬೆಳೆಸ್ಕೊಂಡು ಹೋಗಿ ಆತ ಕೊಲೆ ಮಾಡಿ ಬಿಸಾಕ್ಬಿಟ್ಟಿದ್ದಾನೆ. ಮಗು ಮಗುವಿನ ಭವಿಷ್ಯ ಏನಾಗಬೇಕು ಎನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಿದೆ. ಅದಕ್ಕೆ ಹೇಳೋದು, ಒಂದು ಆಸೆಗೆ ಮಿತಿ ಇರಬೇಕು. ಇಲ್ಲ ಮೊದಲನೇ ಗಂಡ ಆಗಿಲ್ವಾ, ವಿಚ್ಛೇದನ ಕೊಟ್ಬಿಟ್ರಾ, ಸಪ್ರೇಟಾಗಿ ವಾಸ ಮಾಡಬೇಕು, ಏನೋ ಕೆಲಸ ಮಾಡಿಕೊಂಡು ಜೀವನ ದಾ ದಾಟಿಸ್ಬೇಕಾಗತ್ತೆ. ಆದರೆ ಅದನ್ನು ಬಿಟ್ಟು ಇದನ್ನು ಬಿಟ್ಟು ಇನ್ನೊಬ್ಬಂದು ಸಾಹಸ ಮಾಡಿ ಈಗ ಈ ಕೊಲೆಯಲ್ಲಿ ಅಂತ್ಯ ಆಗಿರುವಂಥದ್ದು ಸೊ ದುರದೃಷ್ಟವೇ ಸರಿ. ಸೊ ಇಂಥದ್ದು ಸುದ್ದಿಗಳನ್ನು ಯಾಕೆ ಹಾಕ್ತೀವಿ ಅಂತ ಹೇಳಿದ್ರೆ ಇನ್ನೊಬ್ರಿಗದು ಪಾಠ ಆಗಬೇಕು. ನೋಡ್ತಾರೆ, ನೋಡಿಬಿಟ್ಟು ಕೂಡ ಮತ್ತೆ ಅದನ್ನೇ ಮಾಡಿಕೊಂಡು ತಮ್ಮ ಅಮೂಲ್ಯವಾದ ಜೀವ ಹಾಗೆ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ ಇಂದಿನ ಯುವ ಪೀಳಿಗೆ. ಸೊ ಇಂದಿನ ಯುವ ಪೀಳಿಗೆ ಮುಂದಿನ ಯುವ ಪೀಳಿಗೆಗೆ ಯಾವ ರೀತಿಯಾಗಿ ಮಾರ್ಗದರ್ಶನ ಆಗಬೇಕು ಎನ್ನುವಂಥದ್ದು ಕೂಡ ಇಲ್ಲಿ ಬಹಳ ಪ್ರಮುಖವಾದಂಥ ಆಶಯ ಆಗಿರುತ್ತೆ. ಓಕೆ ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಹಾಗೆ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.